ಹಾ ಹೇಳ್ರಪ್ಪ.
ರಾಮಾಯಣ ಕಲ್ಪನೆಯು ಸತ್ಯ ಘಟನೆಯು?
ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ.
ಓಕೆ, ಅದು ಕಾಲ್ ಕಾಲ್ಪನಿಕ ಕಥೆ, ಕಾಲ್ಪನಿಕ ಕಥೆ.
ಹಾಂ, ಅದು ಬಹು ಬಹುಪಾಲು ಕಾಲ್ಕನ್ ಕಾಲ್ಪನಿಕ
ರಾಮ ಶಂಭುಕನ ವಧೆ ಮಾಡಿದ್ದಕ್ಕೆ ನೀವು ವಾಲ್ಮೀಕಿನ ಬೈಬೇಕಾ, ರಾಮನ್ ಬೈಬೇಕಾ?
ಅಲ್ಲ. ರಾಮ ನಾವು ಅದನ್ನು ರೆಕಾರ್ಡ್ ಮಾಡಿದಲ್ಲ ವಾಲ್ಮೀಕಿ, ನಾವು ಅವನಿಗೆ ಧನ್ಯವಾದ ಹೇಳಬೇಕು.
ಅಲ್ರಿ, ಏ ರೆಕಾರ್ಡ್ ಅಂದ್ರೆ ಸತ್ಯಕಥೆ ಅಂತ ಆಯ್ತಲ್ಲ ಸರ್ ಅದು.
ಅವನೇನಾರು ಅದ ಅದನ್ನು ಅವನ ಅವನ ಅದನ್ನು ದಾಖಲಿಸ್ತಾ ಇದ್ದರೆ ಇವು ಕೊಲೆ ಮಾಡಿದ್ದೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ.
ನಾನು ಹಾಗಿದ್ರೆ ಐತಿಹಾಸಿಕ ಅಂತ ಒಪ್ಕೊಳ್ಳಿ, ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿ.
ಅಲ್ಲ, ಕಥ ಕ ಕ
ರಾಮ ಶಂಭುಕನನ್ನ ಕೊಂದಿದ್ದೇ ಸತ್ಯ ಅನ್ನುವುದಾದರೆ ರಾಮಾಯಣ ನಿಜ ಘಟನೆ, ಐತಿಹಾಸಿಕ ಘಟನೆ ಅಂತ ಆಗುತ್ತೆ.
ಆಯಿತು ಆಯಿತು, ಹಾಂ, ಇರಲಿ ಇರಲಿ ಇರಲಿ, ಹಾಂ ಆಯ್ತು, ಇರಲಿ,
ಇಲ್ಲ ಅದೊಂದು ಕಾಲ್ಪನಿಕ ಕಥೆ ಅನ್ನುವುದಾದರೆ ಶಂಭೂಕನನ್ನು ರಾಮ ಯಾಕೆ ಕೊಂದ ಅಂತ ನಾವು ವಾಲ್ಮೀಕಿ ಮಹರ್ಷಿಗಳನ್ನು ಪ್ರಶ್ನೆ ಮಾಡಬೇಕು, ರಾಮನ್ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ.
ಇಲ್ಲ, ಎರಡು ಒಂದೇ.
ಕಾಲ್ಪನಿಕ ಕಥೆ ಅದು. ಯಾವುದು?
ನೀವು ವಾಲ್ಮೀಕಿ ಪ್ರಶ್ನೆ ಮಾಡಿದ್ರು ಅದೇ, ರಾಮನ್ ಪ್ರಶ್ನೆ ಮಾಡಿದ್ರು ಅದೇ, ವಸ್ತು ಒಂದೇನೆ,
ಹೇ, ಈ
ಇವ್ನ ಯಾವನ ಸೆಡೆ ನನ್ ಮಗ.
ಇದು ಇದು ಹೆಂಗೆ ಸರ್ ಇದು?
ಒಂದೇ ವಸ್ತು ಒಂದೇನೆ ಅಲ್ವಾ?
ನಾನು ವಸ್ತು ಒಂದೇ ಅಲ್ಲ ಸರ್.
ಹಾಂ,
ಈಗ ಎಸ್ ಎಲ್ ಭೈರಪ್ಪನವರ ಕಾದಂಬರಿಯಲ್ಲಿ ಒಂದು ಪಾತ್ರ, ಗಂಡು ಪಾತ್ರ ಹೆಣ್ಣು ಪಾತ್ರದ ಮೇಲೆ ದಬ್ಬಾಳಿಕೆ ಮಾಡಿದರೆ ನಾವು ಪ್ರಶ್ನೆ ಎಸ್ ಎಲ್ ಭೈರಪ್ಪನವ್ರನ್ನೇ ಮಾಡಬೇಕು. ಯಾಕಂದರೆ ಆ ಕಾದಂಬರಿ ಎಸ್ ಎಲ್ ಭೈರಪ್ಪನವರ ಕಲ್ಪನೆ. ಹಾಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ರಾಮಾಯಣ ಕಾಲ್ಪನಿಕ ಅನ್ನುವುದಾದರೆ ರಾಮ ಮಾಡಿದ ಅಷ್ಟೂ ಕೆಲಸಗಳಿಗೆ ವಾಲ್ಮೀಕಿ ಮಹರ್ಷಿಗಳೇ ಉತ್ತರದಾಯಿಗಳು. ಯಾಕಪ್ಪ ರಾ ಯಾ ಹಾಂ
ಆಯಿತು. ವಾಲ್ಮೀಕಿ ವಾಲ್ಮೀಕಿನೇ ಪ ಪ ತಪ್ಪಿತಸ್ಥ ಅಂತ ಹೇಳಿ ಒಳ್ಳೆಯದು, ಸಂತೋಷ.
ವಾಲ್ ವಾಲ್ಮೀಕಿ ಬ್ರಾಹ್ಮಣರು
ವಾಲ್ಮೀಕಿ
ಶೂದ್ರರು
ಅಲ್ಲಿ ನಾನು ರಾಮ ಮಂದಿರ ಏಕೆ ಬೇಡ ಅನ್ನೋ ಪುಸ್ತಕದಲ್ಲಿ ದಾಖಲೆ ಕೊಟ್ಟಿದ್ದೇನೆ. ರಾ ವಾಲ್ಮೀಕಿ ಅವನು ಏನು ಬೆಸ್ರ ಬೇಡ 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 ಎನ್ನುವ ಮಾತು ಎಲ್ಲೂ ಬಂದಿಲ್ಲ.
ಬೇಡ.
ಅವನು ಬ್ರಾಹ್ಮಣ ಅಂತಲೇ ಅಲ್ಲಿ ದಾಖಲಾಗಿರೋದು.
ಹಾಂ, ಒಂದೇ ಒಂದು ಸರ್,
ಉತ್ತರ ಉತ್ತರ ಪ ಉತ್ತರಾಖಂಡದಲ್ಲಿದೆ.
ಓಕೆ
ನೀವು ಕೋಟ್ ಮಾಡಿರೋದು ಓದ್ಬಿಡ್ತೀನಿ.
ಹಾಂ,
ಬುದ್ಧ ವಾಲ್ಮೀಕಿಗಿಂತ ಹಳಬ, ಬುದ್ಧನಿಂದಾಗಿ ವಾಲ್ಮೀಕಿ ಶಿಕ್ಷಣ ಪಡೆದ. ಇದು ನಿಮ್ದೇನಾ ಕೋಟು?
ಯಾರು? ಹೌದು, ಕರೆಕ್ಟು. ಯಾಕೆ ಅಂತ ಹೇಳ್ತೇನೆ, ಯಾಕೆ ಹೇಳ್ತೇನೆ ಕೇಳಿ ಕೇಳಿ ನಾನು ಹೇಳ್ತೀನಿ ಕೇಳಿ.
ಹಾಂ, ಮತ್ತೆ ಕ್ರಿ ನೀವು ಈಗ ತಾನೇ ಹೇಳಿದ್ರಿ, ಈಗ ಅರ್ಧ ಗಂಟೆ ಅಲ್ಲ ಸರ್, ನಾನು ಕಂಡು ಕಂಪ್ಲೀಟ್ ಮಾಡ್ತೀನಿ.
ಹಾಂ, ಓಕೆ, ಹಾಂ, ಓಕೆ,
ಅರ್ಧ ಗಂಟೆ ಮುಂಚೆ ಹೇಳಿದ್ರಿ ಬುದ್ಧನ ಕಾಲ ಕ್ರಿಸ್ತಪೂರ್ವ ಆರನೇ ಶತಮಾನ ಅಂತ.
ಹೌದು,
ರಾಮನ ಕಾಲ ಯಾವುದು, ವಾಲ್ಮೀಕಿಯ ಕಾಲ ಯಾವುದು? ನನ್ನ ನನ್ನ ಪ್ರಕಾರ ದೇಶದಲ್ಲಿ ರಾಮನ ಬಗ್ಗೆ ಅಥೆಂಟಿಕ್ ಆಗಿ ನಿಮ್ಗಿಂತ ಬೇರೆ ಯಾರು ಹೇಳಲ್ಲ ಅನ್ಸುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಅದಕ್ಕೆ ಈ ಪ್ರಶ್ನೆ, ರಾಮನ ಕಾಲ ಯಾವುದು, ಬುದ್ಧನ ಕಾಲ ಯಾವುದು, ವಾಲ್ಮೀಕಿ ಕಾಲ ಯಾವುದು ಅಂತ.
ಹೌದು ಹೇಳಿ. ಯಾವುದು? ಹಾಂ, ಯಾವುದು?
ನೀವು ಇಷ್ಟು ನಾನು ಹೋಗ್ ನೀವು ಹೇಳಿ ಸರ್, ನಾನು ಕೇಳಿ, ನಾನು ಅನಕ್ಷ ನನಗೇನು ಗೊತ್ತಿಲ್ಲ, ರಾಮನ ಬಗ್ಗೆನೇ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ರಾಮಾಯಣ ರಚನೆಯಾದ ಕಾಲ ಯಾವುದು? ಅದಕ್ಕೆ ಅದು ಕ್ರಿಸ್ತಪೂರ್ವ, ಬುದ್ಧ ಇದ್ದಿದ್ದು ಕ್ರಿಸ್ತಪೂರ್ವ.
ಹಾಂ,
ರಾಮಾಯಣ ರಚನೆ ಆಗಿದ್ದು ಕ್ರಿಸ್ತ ಪೂರ್ವ ಒಂದನೇ ಶತಮಾನ ಅಥವಾ ಕ್ರಿಸ್ತ ಶಕ ಒಂದನೇ ಶತಮಾನ ಅಂತ ನಮ್ಮ ದೇಶದ ವಿದ್ವಾಂಸರು ಮತ್ತು ಪಾಶ್ಚಾತ್ಯ ವಿದ್ವಾಂಸರು ನಿರ್ಣಯಕ್ಕೆ ಬಂದಿದ್ದಾರೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮತ್ತು ಅದು ವಾಲ್ಮೀಕಿ ರಾಮಾಯಣದಲ್ಲಿ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ.
ಓಕೆ ಹಾಂ
ಯಥಾಯೇ ಚೋರಃ ಸ ತಥಾಯೇ ಬುದ್ಧ ತಥಾಗತಂ ನಾಸ್ತಿಕಂ ಅತ್ರ ವಿದ್ಧಿ. ಈ ಬುದ್ಧ ಇದನ್ನಲ್ಲ, ಇವನು ಕಳ್ಳ, ಇವನು ನಾಸ್ತಿಕ, ಇವನಿಗೆ ಯಾರಿಗೂ ಗೌರವ ಕೊಡಬೇಡಿ ಅಂತ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ.
ಆ ವಾಲ್ಮೀಕಿ ರಾಮಾಯಣನ
ಆದ್ದರಿಂದ
ಒಂದು ನಿಮಿಷ ನಿಮಿಷ
ಒಂದು ಕಾಪಿ ಎಲ್ಲರಿಗೂ ಹಂಚಿಬಿಟ್ರೆ ನಾವು ಸಾರ್ಥಕತೆ ಪಡೆದು ಬಿಡ್ತೀವಿ ಸರ್.
ಓ
ಅಯ್ಯೋ ಎಲ್ಲ ಕಡೆ ಇದೆ, ಅದಕ್ಕೆ ನೀವು ನಾನು ಯಾಕೆ
ಅಲ್ಲ ಸರ್,
ಒಂದು ನಿಮಿಷ
ಹಂಚ್ಬೇಕು?
ನೀವು
ನಿಮಿಷ
ಕೊಂಡ್ಕೊಳ್ಳಿ,
ಓದಿರ್ತಕ್ಕಂಥ ನೀವು ಓದಿರ್ತಕ್ಕಂಥ ವಾಲ್ಮೀಕಿ ಅದೇ ನೀವು
ಭ- ಭ-
ನನ್ನ
ರೆಫರೆನ್ಸ್ ಕೊಡಿ.
ಭಗವಾನ್ರೇ ಭ- ಭಗವಾನ್ರೇ,
ಈ
ಪುಸ್ತಕನೇ ಇದೆ.
ಸೊ ತಾವು
ಪಬ್ಲಿಷಿಂಗ್ ಹೌಸ್
ಈಗ
ಹೇಳುವಂಥದ್ದು
ಇರಬೇಕು, ಲೇಖಕರು ಇರಬೇಕು,
ನಂದು ನನ್ನ ಮುಂದಿನ
ಭಗವಾನ್ರೇ
ಅದು ಯಾವ್ದಾದ್ರು ತಾಳೆಗರಿಯಲ್ಲಿ ಇರಬೇಕು ಅಥವಾ.
ತಿಂಗಳು ನನ್ನ ಪುಸ್ತಕ ನಾಲ್ಕನೇ ಮುದ್ರಣ ಬರ್ತಾ ಇದೆ. ದಯವಿಟ್ಟು ನೀವೆಲ್ಲ ಕೊಂಡ್ಕೊಂಡು ಓದಿ, ಆಮೇಲೆ ಮಾತಾಡೋಣ.
ಭಗವಾನ್ರೇ ತಾವು ಹೇಳುವಂಥದ್ದು ಒಂದನೇ ಶತಮಾನದಕ್ಕಿಂತ ಮುಂಚಿನ ಯಾವ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅಂತ ಹೇಳ್ತೀರಿ ನೀವು. ಯಾವ ಹಿಂದೂ ಗ್ರಂಥಗಳಲ್ಲೂ
ನನಗೆ ನನಗೆ ತಿಳಿದಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಹ್ಞೂ,
ಅಲ್ಲ. ನೀವು ಅಂದರೆ ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ.
ನನಗೆ ತಿಳಿದಿರೋಷ್ಟು ದೊಡ್ಡ ದೊಡ್ಡ ವಿದ್ವಾಂಸರು ಬರೆದಿರೋದು ನಾನು ಹೇಳ್ತೇನೆ.
ಅಲ್ಲಲ್ಲ, ನಿಮ್ಮ ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ. ಒಂದನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ, ಅದೇ ಅದೇ ಕ್ರಿಸ್ತಪೂರ್ವ ಒಂದನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅನ್ನೋದು ತಮ್ಮ ಸ್ಟೇಟ್ಮೆಂಟ್, ಹೌದಾ?
ಕ್ರಿಸ್ತ ಪೂರ್ವ ಅಥವಾ ಕ್ರಿಸ್ತ ಶಕ.
ಹ್ಞೂ.
ಹಾಂ, ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ. ಹೇಳಿ, ನಿನಗೆ ನಿಮಗಿದ್ದರೆ ಹೇಳಿ.